ಮುನ್ರಾಜ್ ಅವರು ಅಂದ್ರೆ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಇಲ್ಲಿ ವಿಚಾರಕರಾಗಿದ್ದೀರಿ.
ಮುನ್ರಾಜ್. ಹೌದೌದೌದು.
ಹಾಂ ಹಾಂ ಹಾಂ.
ಈ ಕೋಟೆಗೆಲ್ಲ ಕಾವಲಿದೆ, ಕಾವಲಿದೆ.
ಈ ಕೋಟೆಗೆಲ್ಲ ಕಾವಲಿದ್ದೀರಿ. ಎಷ್ಟು ಮರ ಇದೆ ಇಲ್ಲಿ?
ಇದು ಮುನ್ನೂರು ಮರಗಳಿದೆ ಸರ್.
ಮುನ್ನೂರು ಮರ ಇದೆ. ಎಷ್ಟು ಎಕರೆ ಇದೆ ಇದು?
ಮುನ್ನೂರು ಐವತ್ಮೂರು ಎಕರೆ ಇದೆ ಸರ್.
ಐವತ್ಮೂರು ಎಕರೆಯಲ್ಲಿ ಈ ಮರಗಳಿದೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಅದು ಸೇರ್ಕೊಂಡಾಗೆ.
ಓ ಸಿರಕ್ ಅಂದರೆ ಇದು ಪುರಾತನ ಮರಗಳು ಅಂತ ಹೇಳಿ ಇದಕ್ಕೆ ಫೇಮ ಇದು.
ಹಾಂ, ಪುರಾತನ ಮರಗಳು. ಹೌದೌದು, ಪುರಾತನ ಕಾಲದ ಮರಗಳು, ಚೋಳರ ಕಾಲದ್ದು ದಿನಕ್ಕ ಇದು ಮರಗಳಿದೆ ಅಂತ ಹೇಳ್ತಾರೆ ದೊಡ್ಡವರು.
ಹಾಂ ಹೇಳ್ತಾರೆ. ಹಾಂ, ದೊಡ್ಡವರು, ಅದೇ ಹಿರಿಯ ಇವರು ಸಂಶೋಧಕರು.
ಹ್ಞೂ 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 ಹ್ಞೂ.
ಓಕೆ, ಏನು ಈ ಮರದೆಲ್ಲ ವಿಶೇಷ ಏನು?
ನೋಡಿ ಸರ್, ಇದು ಒಂದು ಈ ಬೇರಿಂದ ನೋಡಿ, ಈ ಮರ ಒಂದು, ಇದು ಒಂದು ಮರಕ್ಕ ಎಂಟು ಮರ ಆಗಿದೆ ನೋಡಿ ಸರ್, ಎಂಟು ಮರ ಆಗಿದೆ ನೋಡು.
ಹಾಂ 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 ಹಾಂ
ಹಾಗೆ ಇದೊಂದು ಮರ, ಈ ಬೇರಿಂದನೇ ಈ ಕಡೆ ಎರಡು ಮರ,
ಹಾಂ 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 ಹಾಂ
ಮತ್ತೆ ಆ ಕಡೆ ನಾಲ್ಕು ಮರ.
ಹಾಂ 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 ಹಾಂ
ಒಂದು ಮರಕ್ಕ ನಾಲ್ಕು ಮರ ಆಗಿದೆ, ಆ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಎಂಟು ಮರ, ಎಂಟು ಮರ ಆಗಿದೆ.
ಹಾಂ ಹಾಂ ಎಂಟು ಮರ ಆಗಿದೆ. ಓಕೆ, ಇದು ಕಾಣಿಸ್ತಾ ಇರೋದು ನೋಡಿದ್ರೆ ಇದು ಬಿದ್ದು ಬಿಟ್ಟು ಎರಡು ಭಾಗ ಆಗಿದೆ.
ಹ್ಞೂ ಸರ್. ಅದು ಎರಡು ಬ ಒಂದು ಒಂದು ಮರ ಎರಡು ಭಾಗ ಆಗಿ ಬಿದ್ದೋಗಿ ಹಾಗೇ ಉಳ್ಕೊಂಡಿದೆ ನೋಡಿ ಸರ್.
ಹಾಂ ಹಾಂ
ಆ ಬೇರು, ಆ ಮರದಿಂದ ಬೇರು ಬಂದು ಅದು ಎಷ್ಟು ಬದುಕಬೇಕಂತ ಆಸೆ ಅದ್ರಿಗೆ, ಹಾಂ, ಇನ್ನೂ ಆಸೆ ಇದೆ ಅದಕ್ಕೆ, ಬದುಕಬೇಕಂತ ಆಸೆ ಇದ್ದು ಅದು ಹಾಗೆ ಉಳ್ಕೊಂಡಿದೆ.
ಹಾಂ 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 ಓಕೆ ಓಕೆ. ಹಾಂ,
ಹ್ಞೂ,
ಅದು ಇಲ್ಲಿ ಮರನ ಅದನ್ನ ಲಕ್ಷಣ ನೋಡಿದ್ರೇನೆ ತುಂಬಾ ಹಳೆ ಮರಗಳು ಅಂತ ಅನಿಸ್ತಾ ಇದೆ.
ಹೌದೌದೌದು.
ಎಷ್ಟೋ ತಲೆಮಾರುಗಳು.
ಎಷ್ಟೋ ಜನ ಬಂದು ಎಷ್ಟೋ ಜನ ಬಂದು ಸಂತೋಷ ಪಡ್ತಾರೆ ಈ ಮರಗಳನ್ನ ನೋಡಿ.
ಹಾಂ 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 ಖಂಡಿತ ಖಂಡಿತ ಖಂಡಿತ.
ಇನ್ನೂ ಆ ಹಳೆ ಮರಗಳು ಬಂದು ನೋಡಿಬಿಟ್ಟು ಬೆಂಗಳೂರಿನವರು ಇನ್ನೂ ದೂರ ದೂರ ಎಲ್ಲ ಬಂದು ಅವರು ಎಷ್ಟೋ ಕ್ಯಾಮ್ರಾ ತಕೊಂಡು, ವಿಡಿಯೋ ತಕೊಂಡು ಅವರೂ ಸಹ ಅಲ್ಲಿ ನಿಂತ್ಕೊಂಡು ಆ ಮರದ ಬುಡದಲ್ಲೇ ನಿಂತ್ಕೊಂಡು ಈ ಥರ ಹಿಡ್ಕೊಂಡು ಫೋಟೋ ತಗೊಂಡಿದ್ದಾರೆ ಸರ್.
ಹಾಂ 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 ಓಕೆ ಓಕೆ.
ಹ್ಞೂ, ಹೌದು. ಹ್ಞೂ, ಸುಮಾರು ಜನ ಇಲ್ಲಿ ನೋಡೋದಕ್ಕೆ ಬರ್ತಾರೆ.
ಹಾಂ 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 ಭಾಳ ಸಂತೋಷ. ಯಾಕೆಂದರೆ ಇದೆಲ್ಲ ನಮಗೆ ಸಿಗುವಂಥದ್ದು ಭಾರಿ ಅಪರೂಪ.
ಹ್ಞೂ, ಹೌದು
ಮರಗಳು ಸಾವಿರಾರು ಇರ್ಬೋದು, ಇತಿಹಾಸದ ಮರಗಳು ಸಿಗೋದು ಅಪರೂಪ.
ಹೌದೌದು.
ಹಾಂ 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 ನೀವು ಭಾಳ ಸಂತೋಷ ಎಲ್ಲ ನೀವು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
ಹಾಂ, ಸರಿ, ಆಯ್ತು ಸರ್.
ಒಳ್ಳೇದಾಗ್ಲಿ. ಯಾರು ಅಧಿಕಾರಿಗಳು ಈ ಕಡೆ ನೋಡಿ ಒಳ್ಳೆ ಪಾರ್ಕ್ ಮಾಡಿದ್ರೆ ಭಾಳ ಒಂದು ಪುರಾತನ ಹಳೆಯ ಮರಗಳನ್ನ ಮುಂದಿನ ನ್ಯೂ ಜೀವನಕ್ಕೆ
ಹೌದೌದು, ನೋಡೋಕೆ ಚೆನ್ನಾಗಿರ್ತದೆ, ಚೆನ್ನಾಗಿರ್ತದೆ. ಬಂದಂಥ ಜನ ನೋಡೋದಕ್ಕೆ ಅವ್ರಿಗೂ ಒಂದು ಖುಷಿ ಆಗುತ್ತದೆ.
ಹಾಂ ಅಲ್ವಾ
ಕೂತ್ಕೊಳ್ಳೋದಕ್ಕೂ ಒಂದು ಅಲ್ಲಿ ಒಂದು ಸ್ವಲ್ಪ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಇದೆಲ್ಲ.
ಮಾಡಬೇಕು. ಮುಂದಿನ ಪೀಳಿಗೆಗೆ ಇದ್ರ ಬಗ್ಗೆ ಮುಂದಿನ ಮಕ್ಕಳಿಗೆ ತೋರ್ಸೋದಕ್ಕೆ ಉಪಯೋಗ ಆಗುತ್ತೆ ಅಲ್ವಾ?
ಹೌದು, ಹ್ಞೂ, ಹೌದು, ಆಯ್ತು.
ಭಾಳ ಸಂತೋಷ. ಹಾಂ, ನೀವು.